ಚಿಕ್ಕಬಳ್ಳಾಪುರದ M L A Pradeep Eshwar and ex M P Prathap Simha ಅವರು, ಇವರಿಬ್ಬರು ವಾಗ್ ವಾಗ್ವಾದ ಹೆಂಗಾಗ್ಬಿಟ್ಟಿದೆ ಅಂದರೆ, ಇವರು ಅಭಿವೃದ್ಧಿ ಬಗ್ಗೆ ಒಂದು ಮಾತಾಡಲ್ಲ. ಎಷ್ಟು ಅಭಿವೃದ್ಧಿ ಮಾಡೋದು ನಿಮ್ಮ ಕ್ಷೇತ್ರದ ಇಷ್ಟು ವರ್ಷ ಆಯಿತು ಅಂದರೆ, ಹ್ಞೂ ಅಂದರೆ ಇವ್ರು ಪ್ರತಾಪ್ ಸಿಂಹ ಅವರು ರಿಟೈರ್ಮೆಂಟ್ ಆಗಿದೆ, ಬಟ್ Pradeep Eshwar ಅಣ್ಣ ಇದ್ದಾರಲ್ಲ, ಅವ್ರಿಗೆ ಎಷ್ಟು ಎಷ್ಟು ಟ್ರೋಲ್ ಮಾಡಿ ಬಿಸಾಕಿದ್ರು. ಅಧಿವೇಶನದಲ್ಲಿ ಎಮ್ ಎಲ್ ಎ ಪಾರ್ಲಿಮೆಂಟ್ ಅಧಿವೇಶನದಲ್ಲೇ ಬೊಗಳಿದ್ರು, ಕಬ್ಬಿಣದ ಕೈಗೇನ ಕೊಡ್ರಿ ಹೆಂಗೆ ಹೆಂಗೆ ಅಂತ. ಏನೇನೋ ಬಾಯಿ ಬಂದಂಗೆಲ್ಲ ಮಾತಾಡ್ಕೊಂಡು ಕೋತ್ ಕೋತಿದಾರ ಮಾತಾಡ್ಕೊಂಡು ಅಭಿವೃದ್ಧಿ ಬಗ್ಗೆ ಮಾತಾಡೋಣ ಅಂದರೆ ಅವೆಲ್ಲ ಆಗಲ್ಲ. ಅವ್ರ ಬಗ್ಗೆ ಇವ್ರು ಟಾಂಗ್ ಕೊಡೋದು, ಇವ್ರ ಬಗ್ಗೆ ಆ ಟಾಂಗ್ ಕೊಡೋದು, ಅದೇ ಆಯ್ತು ಇವಾಗ ಹಿಂಗೆ ಕತೆ. ಎಲ್ಲ ಒಂದ್ಸಲ ಎಮ್ ಎಲ್ ಎ ಆಗ್ಬಿಟ್ಟು ಯಾರು ಆಗದೆ ಇರೋದು, ನಲವತ್ತು ವರ್ಷ ಐವತ್ತು ವರ್ಷದಿಂದ ಎಮ್ ಎಲ್ ಎ ಆದವರೇ ಇಷ್ಟೆಲ್ಲ ಮಾತಾಡಲ್ಲ. ಇವಾಗ ಇವಾಗ ಒಂದ್ಸಲ ಎಮ್ ಎಲ್ ಎ ಆಗ್ಬಿಟ್ಟು ಊರೆಲ್ಲ ನಂದೇ ಅಂದರೆ ಈಗ ಕೇಳಿಸ್ಕೊಳ್ಳೋದಿಲ್ಲ ಮುಟ್ಟ ನನ್ನ ಮಕ್ಳು ಯಾರೂ ಇಲ್ಲ. ಬಾಯಿ ಬಂದಂಗೆ ಮಾತಾಡ್ಕೊಂಡು ಅವ್ರ ಬಗ್ಗೆ ವೈಯಕ್ತಿಕವಾಗಿ ಟೀಕೆ ಮಾಡಿಕೊಂಡು, ಈ ರಾಜಕೀಯ ರಾಜಕೀಯ ಬಗ್ಗೆ ಮಾತಾಡಿ ಟೀಕೆ ಮಾಡಬೇಕು. ಅದು ಬಿಟ್ಬಿಟ್ಟು ಅವ್ರ ಪರ್ಸ್ನಲ್ ಮ್ಯಾಟ್ರಿಗೆಲ್ಲ ಹೋಗ್ಬಾರ್ದು. ಆ ಪರ್ಸ್ನಲ್ ಮ್ಯಾಟ್ರ್ ಹೋದರೆ ನಿಮಗೆ ನಿಮ್ಮ ವ್ಯಕ್ತಿತ್ವಕ್ಕೆ ಸರಿ ಹೊಂದಲ್ಲ. ಜನಪ್ರತಿನಿಧಿಯಾಗಿದ್ದೀರಾ, ಒಂದು ಕ್ಷೇತ್ರದ ಜನರ ಇದಾಗಿದ್ದೀರಾ, ವಯಸ್ಸಾಗಿದ್ದೀರಾ, ಅದು ಬಿಟ್ಬಿಟ್ಟು ಜನರ ಬಗ್ಗೆ ಕೆಲಸ ಮಾಡೋಕೆ ಹೊರತು ಬೇರೆಯವ್ರ ಬಗ್ಗೆ ಟಾಂಗ್ ಕೊಡ್ಕೊಂಡು ಅವ್ರ ಬಗ್ಗೆ ಕತೆ ಹೊಡ್ಕೊಂಡು ಕೆಲಸ ಮಾಡೋದಲ್ಲ. ಏನು ಎರಡು ಸಾವಿರದ ಇಪ್ಪತ್ತೆರಡರಿಗೆ ಮತ್ತೆ ಎಲೆಕ್ಷನ್ ಬರುತ್ತೆ, ಆವಾಗ ಈ ರೀತಿಯೆಲ್ಲ ನೀವು ಮಾತಾಡೋದೆಲ್ಲ ಜನಗಳಿಗೆ ಗೊತ್ತಾಗ್ಬಿಟ್ರೆ Govinda. One time M L ಅಷ್ಟೇ, ನಾವು ಒ ಟಿ ಪಿ ಅಂತಾರಲ್ಲ, ಒನ್ ಟೈಮ್ ಪಾಸ್ವರ್ಡು, ಅದೇ ಥರ one time M L A. ನೀಟಾಗಿ ಇರೋದು ಇನ್ನು ಎರಡು ವರ್ಷದಲ್ಲಿ ಎರಡು ಮೂರು ವರ್ಷದಲ್ಲಿ ನೀಟಾಗಿ ಕೆಲಸ ಮಾಡಿಕೊಂಡು ಜನಗಳನ್ನ ಅಭಿವೃದ್ಧಿ ಕೆಲಸ ಮಾಡಿಕೊಂಡು ನೀವು ಈಗಿನ ಜನರ ಮನಸ್ಸನ್ನು ಗೆದ್ಕೊಂಡು ಹೋದರೆ ನೀನು ಎಷ್ಟು ಪೈಪೋಟಿಗಾರ ನಿಂತ್ಕೋಬೋದು. ಅದು ಬಿಟ್ಬಿಟ್ಟು ಇದೇ ಥರ ಭಾಷಣ ಹೊಡ್ಕೊಂಡು ಒಣ ಭಾಷಣ ಹೊಡ್ಕೊಂಡು ಹೋಗ್ಬಿಟ್ರೆ ಗೋವಿಂದ, ಹಂಡ್ರೆಡ್ ಪರ್ಸೆಂಟ್ ಗೋವಿಂದನೇ ತಿಳ್ಕೊಂಬಿಡ್ರಿ. ನಮಗೆ ನಿಮ್ಮಷ್ಟು ಅನ್ ಅನುಭವ ಇಲ್ಲದೇ ಇರ್ಬೋದು, ನೀವು ಮಾಡೋ ಮಾತುಗಳು, ನೀವು ಹೇಳೋ ನಡವಳಿಕೆಗಳು ಏನೇನೋ ಸುಮ್ಮನೆ ಪಟಾಕಿ ಡಮರ್ಸ್ಬಿಡೋದು, ಸುಮ್ಮನೆ ಯಾವ ಹಡಪ ಮಚ್ಬಿಡೋದು, ಇಲ್ಲ ಸ ಸರಪಟಾಕಿ ಹಚ್ಬಿಡೋದು, ಪಟ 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 ಅನ್ಬೋದು. ಅದರಿಂದ ಮಾಲಿನ್ಯ ಆಗುತ್ತೆ ಹೊರತು ಯಾರಿಗೂ ಸಂಗೀತ ವಾದ್ಯ ಬರಲ್ಲ. ಅರ್ಥ ಆಯ್ತಲ್ಲ? ಈಗಲಾದರೂ ಒಂಚೂರು ಬುದ್ಧಿ ಕಲ್ಕೊಂಡು ನೀಟಾಗಿ ಅಭಿವೃದ್ಧಿ ಕಡೆ ಗಮನ ಕೊಡ್ಕೊಂಡು ಹೋದರೆ ಸರಿ. ಬೇರೆ ರಾಜಕಾರಣಿಗಳು ಬಂದಂಗೆ ಅವನ ಬಗ್ಗೆ ಇವ್ನು ಹೇಳೋದು, ಇವನ ಬಗ್ಗೆ ಅವ್ನು ಹೇಳೋದೆಲ್ಲ ಬಿಟ್ಬಿಡ್ರಿ. ಏನೋ ಚಿಕ್ಕ ವಯಸ್ಸಿನ ಎಮ್ ಎಲ್ ಎ ಆಗಿದ್ದೀರ, ಅದ ಅದ್ರ ತಕ್ಕನಂಗೆ ಆ ಎಮ್ ಎಲ್ ಎ ಸ್ಥಾನ ಉಳಿಸ್ಕೊಳ್ರಿ. ಅದು ಬಿಟ್ಬಿಟ್ಟು ವ್ಯಕ್ತಿ ಟೀಕೆಗಳು ಬರೀ ಅವೇ ಬೇಡ. ನಿಮ್ಮ ಅಭಿವೃದ್ಧಿ ಬಗ್ಗೆ ಮಾತಾಡ್ರಿ ಫಸ್ಟು, ಆಯಿತಾ? ನಿಮ್ಮ ಅಭಿವೃದ್ಧಿ ಏನು ಅಭಿವೃದ್ಧಿ ಮಾಡಿದ ಇಷ್ಟು ವರ್ಷದಲ್ಲಿ ಒಂದು ಲೀಸ್ಟ್ ತೆಗೀರಿ. ಅದು ಬಿಟ್ಬಿಟ್ಟು ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಪ್ರತಾಪ್ ಸಿಂಹ ಇಪ್ಪತ್ತು ಸಲ ಅವನ ಹತ್ರಕ್ಕೆ ಯಾಕೆ ಗೊತ್ತಿಲ್ಲ, ಕರೆಕ್ಟ್ ಅಲ್ಲ?
ಇಷ್ಟು ವರ್ಷದ ಸಾಧನೆ ಬಗ್ಗೆ ಹೇಳ್ರಿ. ನಿಮಗೆ ಜನಗಳ ಮನನ ಖುಷಿಪಡಿಸಿ. ಯಾರು ನಿಮ್ಮ ಹೈಕಮಾಂಡು ನಿಮ್ಮ ಇವ್ರ ಬ ಇವ್ರದ್ದೆಲ್ಲ ಇದು ಮಾಡಬೇಡ್ರಿ. ಹೈಕಮಾಂಡ್ ಹೋಗೋದಿಲ್ಲ ಬಿಡ್ರಿ ನೀವು, ಆ ಲೆವೆಲ್ಗೆ ಇನ್ನೂ ಹೋಗಿಲ್ಲ ನೀವು, ಹೋಗ್ತಿರೋ ಅದು ಗೊತ್ತಿಲ್ಲ. ಈ ಪರಿಸ್ಥಿತಿಗಳು ನೋಡ್ತಾ ಇದ್ರೆ ತುಂಬ ಕಷ್ಟ ಐತೆ. ಹೈಕಮಾಂಡ್ ಅವ್ರಿಗೆ ನಿಮ್ಮ ಹೆಸರು ಕೂಗುವಂಥದ್ದು. ಜನಗಳು ನಂಬಿಕೆ ಇಟ್ಟು ಏನೋ ಒಂದು ಭರವಸೆ ಇಟ್ಟು ನಿಮಗೆ ಗೆಲ್ಸವ್ರೆ, ಅದನ್ನ ಉಳಿಸ್ಕೊಳ್ರಿ. ಒಂದು ಅವಕಾಶ ಕೊಟ್ಟವ್ರೆ, ಅದನ್ನ ಬೆಳೆಸ್ಕೊಳ್ರಿ. ಅದು ಬಿಟ್ಬಿಟ್ಟು ಬೇಡ ಸಾರ್, ಬೇಡ. ಟಾಟಾ.